ಸರ್, ಇವತ್ತಿನ ವಿಶೇಷ ಮೀಟಿಂಗ್ ಏನಾಗುತ್ತೆ?
ವಿಶೇಷ ಏನಿಲ್ಲ, ಯಾಕಂದ್ರೆ ಅಕ್ಟೋಬರ್ 19ನೇ ತಾರೀಕು Belagavi DCC bank election fix ಆಗಿದೆ ರೀ. ಸೊ ಮೋಸ್ಟ್ಲಿ ನೀತಿ ಸಂಹಿತೆ ಆಗಸ್ಟ್ 19 ಬರ್ತೈತ್ರಿ. ಅದಕ್ಕೆ ಎಲ್ಲ ಕಡೆ ಖಾನಾಪುರ ಎಲ್ಲ ಮೊದಲು ಅಷ್ಟು ತಾಲೂಕು ಶುರು ಮಾಡಿದ್ವಿ. ರಾಯಬಾಗ್ ಒಂದು ಮಾಡ್ಬೇಕು ಮಾಡಿ ಲೇಟ್ ಆಗಿತ್ತು. ಇವತ್ತು ಅದನ್ನು ಮಾಡಿದ್ರಿ. ನಾಳೆ ಕಿತ್ತೂರು ಬೈಲಹೊಂಗಲ, ನಾಡ್ದು ನಿಪ್ಪಾಣಿ. ಸೊ ಮಾಡಿ ಎಲ್ಲರಿಗೂ ಅಂದ್ರೆ ಮೊದಲು ಈ ಥರ ಎಲ್ಲ ಸೊಸೈಟಿಯವ್ರನ್ನ ಕರೆಸಿ ಮಾಡ್ತಿರಲ್ಲ, ಅಲ್ಲೆಲ್ಲಿ ಹೋಗಿ ಭೇಟಿ ಆಗ್ತಾರೆ. ಅದಕ್ಕೊಮ್ಮೆ ಎಲ್ಲರನ್ನೂ ಕರೆದು ಮಾತಾಡಿ ಅದಕ್ಕೆ ವಿಷಯಗಳನ್ನೆಲ್ಲ ಹೇಳೋಣ ತೇರಿ ಅದಕ್ಕೆ ಕರೆದಿದ್ದು ರೀ. ವಿಶೇಷ ಏನಿಲ್ಲ, ಎಲ್ಲ ಕಡೆ ಮಾಡತ್ರಿ, ಇಲ್ಲೂ ಸಭೆ ಮಾಡಿದ್ರು.
ಸರ್, ಈ ಕಾರ್ಯಕ್ರಮಕ್ಕೆ ಕೆಲವು ನಾಯಕರ ಗೈರದಾರ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಂದ್ರೆ ಈಗ ನೋಡ್ರಿ, ಉಸ್ತುವಾರಿ ಮಂತ್ರಿ ಅವ್ರು ಎಲ್ಲೂ ಬರೋದಿಲ್ಲ ಫಂಕ್ಷನ್ಗೆ, ಆಮೇಲೆ ಕೋರೆ ಸಾವುಕಾರು ಬರಂಗಿಲ್ಲ ರೀ. ಒಂದು ಲಕ್ಷ್ಮಣ್ ಸವದಿ ಅವ್ರಿಗೆ ಬರ್ತು ಅಂದ್ರೆ ನಾವು ಡೆಲ್ಲಿಗೆ ಹೋಗೋದು ಬರ್ತೇಳಿ ಇವ್ರು ಮಾತಾಡಿ ದೊಡ್ಡ ಮಾತಾಡಿದ್ರಿ. ಸೊ ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ದೇನೋ ಗ್ರೂಪ್ ಐತೆ ಐತಿ ಮಾಡ್ಕೊಂಡು ಹೊಂಟಿದ್ರು ರೀ.
ಸರ್, ಭಗವಂತ ಖೂಬಾ ಅವ್ರು ಹೇಳ್ತಾರೋ DCC bank ಹೋಗ್ಬೇಕಾತಂದ್ರೆ ಈ ಫೈನಾನ್ಸ್ ಥರ ಕೆಲಸ ಮಾಡಕತ್ತಾರ ರೈತರಿಗೆ ಅಂಜಿಕೆ ಬರಾಯ್ತಂತ ಸಚಿವಾಲಯದಿಂದ ಭಗವಂತ ಖೂಬಾ ಅವ್ರು ಹೇಳ್ತಾರೆ ಸರ್.
ಯಾರು ಹೇಳಿದಾರೆ? ಯಾರು ಬೀದರ್ದವ್ರೆ?
ಸಚಿವಾಲಯದಾಗ ಭಗವಂತ ಖೂಬಾ ಅದ್ರಲ್ಲ, ಅವ್ರು ಹೇಳ್ತಾರೆ.
ಹಾಂ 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 DCC bank ಏನಂತಾರ?
ಮೈಕ್ರೋ ಫೈನಾನ್ಸ್ ಎಲ್ಲ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರೋ, ರೈತರಿಗೆ ಹೆದರಿಕೆ ಆಗತ್ತೈತೆ ಅಂತ ಹೇಳ್ತಾರೆ.
ಈ DCC ಬ್ಯಾಂಕ್ನಾಗ ರೀ?
Totally DCC bank.
Totally ಹಂಗೇನಿಲ್ರಿ.
ಹಾಂ
ಯಾಕಂದ್ರೆ ಯಾರು ನೋಡ್ರಿ, ಈಗ ಇನ್ನೊಂದ್ರಿ ಯಾವುದೇ ಹೆದರ್ಸಿ ಮದರ್ಸಿ ಓಟ್ ಹಾಕಾಗಿ ಎಲ್ಲ ಏನಿದ್ರು ಇನ್ನೂ ಸೀಕ್ರೆಟ್ ಓಟ್ ಇರ್ತೈತೆ. ಒಳಗೆ ಹೋಗಿ ಈಗ ಯಾರಿಗೆ ಹಾಕ್ತಾರೆ ಹೆಂಗೆ ಗೊತ್ತ್ರಿ? ಏನು ಪ್ರೀತಿ ವಿಶ್ವಾಸಲೇ ಇದನ್ನ ಮಾಡೋದಿರ್ತೈತ್ರಿ. ಆ ಥರ ಏನು ಇಲ್ರಿ ಅದು.
ಸರ್, ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ವಹಿಸ್ತೀರಾ?
ಉಮೇಶ್ ಕತ್ತಿ ಅವ್ರಿಗೆ ರೀ?
ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸ್ತೀರಾ?
ಹಾಂ, ಈಗ ರೀ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆನೇ ಬರೋದಿಲ್ಲ.
ಹಾಂ
ಯಾಕಂದ್ರೆ ನೋಡ್ರಿ, ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ದ ನಂತರ ಎಲ್ಲರೂ ಹಿರಿಯರ್ ಇರ್ತಾರೆ, ಅಷ್ಟು ಐದಾರು ಜನ ಕೂಡ್ತಾರೆ. ಹಿರಿಯರು ಕೂಡಿ ಎಲ್ಲರನ್ನೂ ಅಧ್ಯಕ್ಷನ ಯಾರು ಮಾಡಬೇಕು, ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗೆ ತಗೋತಾರಲ್ಲ, ಈಗ ಒಬ್ರು ಡಿಸಿಷನ್ ಆಗೋದಿಲ್ಲ, ಎಲ್ಲರನ್ನೂ ಕಲೆಕ್ಟಿವ್ ಆಗಿ ಡಿಸಿಷನ್ ತೊಗೊಂಡು ನೋಡ್ತಾರೆ ಯಾರು ಹಾಕ್ಬೇಕಂತ ಹೇಳಿ. ಅದ ಅಕ್ಟೋಬರ್ ಎಂಡಿಗೆ ನೋಡ್ತಾರೆ.
ಸರ್, ಇವತ್ತು
ರಾಯಬಾಗದಲ್ಲಿ ಪ್ರತಿಸ್ಪರ್ಧಿ ಯಾರಿಲ್ಲ ಅಂತ ಹೇಳಿ ಅನ್ನತ್ತಾರ ಕೆಲವರು.
ಎಲ್ರಿ ರಾಯಬಾಗ್ ರೀ?
Raybag ಪ್ರತಿಸ್ಪರ್ಧಿನೇ ಇಲ್ಲ.
ಹ್ಞೂ. ಈಗೊಂದು ಏನಾಗಿದೆ ರೀ, ಈಗ ಕೆಲವೊಬ್ರು ನಮ್ಮ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತ್ತಾರ. ಅಂದ್ರೆ ನಮಗೆ ಬಾಲಚಂದ್ರ ಅವ್ರು ಭೇಟಿಯಾಗಿದ್ದು 50 ಸೊಸೈಟಿ ತೋರಿಸ್ರಿ, ನಾನು ನಿಲ್ಲ ಅಂದಾರ ಅಂತೇಳಿ ಸುಮ್ಮನೆ ವಾಟ್ಸಪ್ದಾಗ ಒಂದು ಗ್ರೂಪ್ ಹಾಕೊಂಡು ಮಾಡತ್ತಾರೆ. ನಾವು ಯಾರಿಗೂ ಹೇಳಿಲ್ಲ. ಅಪ್ಪ ಸಾಹೇಬ್ ಕುಲಗೋಡವ್ರು ನಮ್ಮ ಜೊತೆಗೆ ಅದಾರೆ. ಈಗ ಅವರೇ ನಮ್ಮ ಕ್ಯಾಂಡಿಡೇಟ್. ನಾವು ಏನೇ ಇದ್ರು ಅವ್ರಿಗೆ ಮದತ್ ಮಾಡೋರು ಅವ್ರದೇ. ಮತ್ತು ಈಗ ಸುಮ್ಮನೆ ನಮ್ಮ ಹೆಸರು ಕೆಲವು ಮಂದಿ ಹೇಳ್ಕೊಂಡು ಅಡ್ಡಾಡ್ತಾರೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ ರೀ.
ಸರ್, ನೌಕರರು ಇವತ್ತು ಸ್ಟ್ರೈಕ್ ಮಾಡಿದಾರೆ ರೀ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಯಾವ್ದು ರೀ?
ಸಾರಿಗೆ ನೌಕರರು.
ಸಾರಿಗೆ ನೌಕರರು ಈಗ ನೋಡ್ರಿ, ಯಾಕಂದ್ರೆ ಈಗ ಈ ಸಹಕಾರ ಅಂದ್ರೆ ಇದು ಎಲ್ಲರೂ ಶೇರ್ ಮಾಡ್ತಾರೆ. ಮತ್ತು ಇಲ್ಲ ಮತ್ತು ನಾ ಪಾರ್ಟಿ ಲೈನ್ ಮ್ಯಾಗ ಬರ್ಬೇಕಾಗ್ತೈತಿ. ಅದಕ್ಕೆ ಅವ್ರಿಗೆಲ್ಲ 36 ತಿಂಗಳು ಇರುತ್ತಲ್ಲ ರೀ, ಮತ್ತು ಗೌರ್ಮೆಂಟ್ ಕೊಡಬೇಕಲ್ಲ ರೀ. ಈಗ ನೋಡ್ರಿ, ಎಲ್ಲ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದಾಗ್ತಾಯಿಲ್ಲ, ರೋಡ್ಗಳು ಮತ್ತೊಂದು. ಅದಕ್ಕೆ ಅದನ್ನು ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡಬೇಕು, ಈ ಕಡೆ ಇದು ಮಾಡಬೇಕು. ಸೊ ಅದಕ್ಕೆ ಡೆವಲಪ್ಮೆಂಟಿಗೆ ಹಿಂಗೆಲ್ಲ ಪ್ರಾಬ್ಲಮ್ ಆಗತೈತೆ ಅದು. ಮತ್ತು ಈಗ ಕಣ್ಣು ಮುಂದೆ ಉದಾಹರಣೆ ಇದೈತಿ, ಈಗ ಮತ್ತೆ ಸ್ಟ್ರೈಕ್ ಆಗಿದೆ. ಈ ಥರ ವಿಶೇಷ ಯಾವಾಗ ಆಗಿರಕ್ಕಿಲ್ಲ ರೀ.
ಸರ್, ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಿರುಗಾಳಿ ಬೀಸೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗೆಲ್ಲಿ ಬೇಸಾತಿಲ್ರಿ,
ಐತಿ ಸರ್.
ಈಗೇನಿಲ್ಲ ನೋಡ್ರಿ. ಕಾಂಗ್ರೆಸ್ ಅವರು 138 ಸೀಟ್ ಗೆದ್ದಾರೆ. ಅವ್ರು 5 ವರ್ಷ ಕಂಪ್ಲೀಟ್ ಮಾಡೋರು ಅವ್ರು. ಇನ್ನು 2028ರಾಗ ಏನು ಎಲೆಕ್ಷನ್ ಬರ್ತೈತಲ್ಲ, ನಮಗೆ ಅಂದ್ರೆ ಧೈರ್ಯ ಐತಿ. ಅವಾಗ ನಮ್ಮ ಅರ್ಜುನ್ ಇಲ್ಲ, ಅದು ಅರ್ಜುನ್ ಅವ್ರ ಪಾರ್ಟಿ ಬರಂಗಿಲ್ಲ, ನಮ್ದು ಬರ್ತೈತಿ.
ಸರ್, ಇನ್ನೊಂದ್ರಿ ಸರ್, ಮನ್ರಿ
ಹೇಳ್ತೇನ್ರಿ.
ಸರ್, ಚಿದಾನಂದ ಸವದಿ ಬರ್ಬೇಕಿತ್ತು, ಯಾಕೆ ಬರಲಿಲ್ಲ ಸರ್?
ಏನ್ರಿ?
ಚಿದಾನಂದ ಸವದಿ ಬರ್ಬೇಕಿತ್ತು, ಬರಲಿಲ್ಲ ರೀ.
ಅವರು ಬರ್ತು ಅಂತ ಹೇಳಿದ್ರಿ, ಮತ್ತೆ ದೊಡ್ಡ ದೊಡ್ಡ ಮಾತಾಡಿದ್ರಿ.
ಹಾಂ ಸರ್.
ಆಮ್ಯಾಗ ಲಕ್ಷ್ಮಣ್ ಸವದಿ ಡೆಲ್ಲಿಗೆ ಹೋದ್ರಂದ್ರೆ ಇನ್ನೂ 2 ಕಾರ್ಯಕ್ರಮ ಎಲ್ಲಿ ಬಂದು ಜಾಯ್ನ್, ನಾವು ಮೀಟಿಂಗ್ ಮಾಡ್ಕೊಂಡು ಮಾತಾಡಿದ್ರಿ.
ಹಾಂ ಸರ್. ಹಾಂ ಸರ್.
ಅವ್ರು Raybag 3 ಕಡೆ ಜಾಯ್ನ್ ಆಗ್ತಂದ್ರು. ಡೆಲ್ಲಿಗೆ ಅವ್ರ ಮಗ ಏನೋ ಬರ್ತಾರಂತ ಅಂದಿರಂತ್ರಿ, ಅವರು ಬಂದಿಲ್ಲ ಅಂತ ಈಗ ಕೇಳಿ ನೋಡ್ತೀರಿ. ಅದು ಯಾಕಂದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೊತೀವಿ.
ಓಕೆ.
ಓಕೆ ರೀ, ಧನ್ಯವಾದ.
ಸರ್, ಮೊನ್ನೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟೇ ಮ್ಯಾಲ ಇರ್ಬೇಕಾಗಿತ್ತು, ಮತ್ತು ನಮ್ಮ ಬಾಲ್ಚಂದ್ ಸಾವ್ಕಾರ ಯಾಕೆ ಮ್ಯಾಲ ಅದಾರ, ಕೆಳಗೆ ಜನ?
ಇಲ್ರಿ, ಈಗ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಇನ್ವೈಟ್ ಮಾಡಿದ್ರಲ್ಲ ರೀ. ಈಗ ನಾನು belagavi ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗೆ, ಅಂದ್ರೆ ನನಗಂದ್ರೆ ಅಲ್ಲಿ ಹೋಗಾಕ. ಮತ್ತು ಈಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದರು ಸ್ಟೇಜ್ ಮೇಲೆ ಕುಣಿಸ್ತಾರ ಅವ್ರಿಗೆ ಮೊದಲಿಂದ ರೀ. ಸೊ ಈಗ ಮತ್ತು ಕೆಲವು ಮಂದಿ ಇವ್ರ್ಯಾಕೆ ಅವ್ರ್ಯಾಕಂದ್ರೆ ಏನು ಹೇಳೋಕ್ಕಾಗ್ತದೆ ನನಗೆ ಹಿಂಗಾಗಿ.
ಸರ್,
ಮತ್ತು ಈ ರಾಜಕೀಯ ಮಾಡೋರಿಗೆ ಅದಕ್ಕೆ ಉತ್ತರ ಇಲ್ರಿ. ಮತ್ತು ಎಲ್ಲರೂ ಕರೆದಿತ್ತು, ಮತ್ತು ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು DCC bank ಸಂಬಂಧಪಟ್ಟದ್ದು ಹೇಳಿದ್ನಾರ ಕೆಲವೊಂದು. ಮತ್ತು ಇವೆಲ್ಲ ನಡುವೆ ಇಲೆಕ್ಷನ್ ತಗ ಸ್ವಲ್ಪ ಅಲಿಗೇಷನ್ ಹಿಂಗೆ ಹಾಕೋತಿರ್ತಾವ್ರಿ, ಮುಂದೆ ಸರಿ ಹೋಗ್ತೈತೆ.
ಸರ್, ಮನೆ ಕಡಾಡಿ ಅವರು ಒಂದು ಆರೋಪ ಮಾಡಿದ್ರು, ಗೋಕಾಕ್ ತಾಲೂಕದಾಗ 9 ಸಂಘಗಳು ಫೇಕ್ ಅದಾವಂತ ಮಾಡಿದ್ರು, ನಕಲಿ ಅದಾವಂತ.
ಅವ್ರು ಇವ್ರ ಮಹಾಂತೇಶ್ ಕಡಾಡಿ ಅದಂದ್ರೆ ಅವು ಚಲಾವಣೆಯಲ್ಲಿಲ್ಲ, ಸುಮ್ಮನೆ ಬುಕ್ಕಲ್ಲೇ ಅದಾವು ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರು ಅವ್ರು.
ಮಹಾಂತೇಶ್ ಕಡಾಡಿ ಅವರು.
ನಾವು ಹೇಳಿದ ಅದನ್ನ ಲೆಟ್ರ್ ಕೊಡ್ರಿ, DR ಇರ್ತಾರೋ ಎನ್ಕ್ವೈರಿ ಮಾಡ್ತಾರೋ, ತಪ್ಪಿದ್ರೆ ಅದನ್ನ ಆ್ಯಕ್ಷನ್ ತೊಗೋತಾರೋ, ಇಲ್ಲಾಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತ್ತೇನ್ರಿ. ಅಂದ್ರೆ ಕೆಲವೊಂದು ಸೊಸೈಟಿ ಅವರ ವ್ಯವಹಾರ ಆಗ್ತಾಯಿಲ್ಲ ಅಂದ್ರೆ ಈ ಥರ ಅಲಿಗೇಷನ್ ಮಾಡಿದ್ರಿ. ಲೆಟ್ರ್ ಕೊಟ್ಟಾರ ಚೆಕ್ ಅದನ್ನ DR check ಮಾಡಿ ಹೇಳ್ತಾರೆ ಅದನ್ನು.
ಸರ್, ಒಂದು
ಸರ್, ಈ ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆಗ್ಬೋದಾ
DCC bank ರೀ ಇಲ್ಲಿಲ್ಲ.
DC bank election?
ಈಗ ನೋಡ್ರಿ, ಈಗ ಎಲ್ಲರೂ ನಾ ಏನಿಲ್ಲ, ಎಲ್ಲನೂ ಎಷ್ಟು ಸಾಧ್ಯ ಆಗ್ತೈತಿ ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಎಲ್ಲನೂ ಅನ್ಅಪೋಸ್ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಈಗ ಅಷ್ಟು ಮೀರಿ ಒಂದು ಗುಂಪು ರೆಡಿ ಆದ್ರೆ ಏನೂ ಮಾಡೋಕ್ಕಾಗಲ್ಲ ರೀ. ಚುನಾವಣೆ ಆಗಬಹುದು, ಆಗದೇ ಇರ್ಬೋದು ರೀ. ಇನ್ನೊಂದು 10 ದಿವಸನಾಗ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತದೆ, ಮತ್ತೊಂದು ಪ್ರೆಸ್ಸಿಗೆ ಹೇಳ್ತಾನೆ ಅದನ್ನು.
ಸರ್, ಈಗ ಚಲಾವಣೆಯಲ್ಲಿ ಇಲ್ಲಂಥ ಕಂಪ್ನಿ ಒಂದಕ್ಕೆ 500 ಕೋಟಿ ರೂಪಾಯಿ DCC ಬ್ಯಾಂಕಿಂದ ಲೋನ್ ಕೊಟ್ಟಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತ್ತದ. ಅದು ಯಾವ್ದು ಏನು ಗೊತ್ತ ಸರ್?
500 ಕೋಟಿ ಇಲ್ರಿ, ಅವರು ಲಕ್ಷ್ಮೀನಾರಾಯಣ ಕಂಪ್ನಿಗೆ 160 ಕೋಟಿ ಲೋನ್ ಕೊಟ್ರಂತಂದ್ರೆ ಅವ್ರು ಅದು NCLT ಹೋಗಿ 160 ಕೋಟಿ ಅಲ್ಲ, ನಾವು ಬರೀ DCC bank ಬೆಳಗಾವ್ದವ್ರು 80 ಕೋಟಿ ಕೊಟ್ಟಿದ್ದಾರೆ. ಕೊಲ್ಹಾಪುರ DCC bank 80 ಕೋಟಿ, 160 ಕೋಟಿ ರೀ. ಅದಕ್ಕೆ 350 ಕೋಟಿ ಆಸ್ತಿ ಬರ್ಕೊಂಡು DCC bank ಹೆಸರನ್ನ ಪ್ಲೇಜ್ ಮಾಡ್ಕೊಂಡಾರೆ. ಅದಕ್ಕೆ ಇವೆಲ್ಲ ಮತ್ತು ಇಲೆಕ್ಷನ್ದಾಗ ಸ್ವಲ್ಪ ಬರುವ ಇವೆಲ್ಲ ರೀ. ಸೊ ಆಮ್ಯಾಗ ಅದು ಸರಿಯಾಗಿ ತುಂಬ್ರೆ ಅದು ಪ್ರಶ್ನೆನೇ ಬರೋದಿಲ್ಲ ರೀ, ತುಂಬ್ತಾರೆ. ಮಾರ್ಚ್ ಎಂಡ್ ತನಕ ಟೈಮ್ ಇರ್ತೈತೆ. ಎಲ್ಲರಿಗೂ ಧನ್ಯವಾದ ರೀ.
Okay sir, thank you.